622 ಈ ಅಟ್ಯಾಚ್ಮೆಂಟ್ ಬಗ್ಗೆ ಒಂದಿದೆ ನೋಡಿ. ನಾವೆಲ್ಲ ನಮ್ಮದು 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 ಅಂತ ಅಂದ್ಕೊಂಡಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಒಂದು ಕ್ವೈರಿ ಇದು.
Sir number
622
141 page.
ಸಿಕ್ತಾ? ಧರ್ಮ ನಿರ್ಣಯ ನಿನಗೆ ಜನ್ಮ ಜನ್ಮಾಂತರದ ಕರ್ಮ ಸಂದರ್ಭದಿಂದ ಒಗೆಯುವುದು. ಧರ್ಮ ನಿರ್ಣಯ ಏನು? ನೀವೇನೇನು ಡಿಸಿಷನ್ ತಗೋತಾ ಇದ್ದೀರಾ, ಏನೇನು ಮಾಡ್ತಾ ಇದ್ದೀರಾ, ಇದೆಲ್ಲ ಜನ್ಮ ಜನ್ಮಾಂತರದ ಏನು ಕರ್ಮದಿಂದ
ಕರ್ಮ ಸಂದರ್ಭದಿಂದ
ಸಂದರ್ಭದಿಂದ ಒಗೆಯುವುದು. ನೀವೇನೇನು ಡಿಸಿಷನ್ ತಗೋತಾ ಇದ್ದೀರಲ್ಲ, ಇದೆಲ್ಲ ಸ್ಪಾಟ್ ಇವಾಗ ಆಗೋದಲ್ಲ, ಇದಕ್ಕೆ ದೊಡ್ಡ ಹಿಸ್ಟ್ರಿ ಇದೆ.
ಹಿಂದೆನೇ ಡಿಸೈಡ್ ಆಗಿದೆ.
ಯಾವನೊಬ್ಬ I am self made man ಅನ್ಬೇಕಾದ್ರೆ ಅವನಿಗೆ ಅಷ್ಟು ದೊಡ್ಡ ಹಿಸ್ಟ್ರಿ ಇದೆ. ಜನ್ಮ ಜನ್ಮಾಂತರದ ಕರ್ಮ ಸಂದರ್ಭದಿಂದ ಒಗೆಯುವುದು. ಯಾರೋ ಮನಸ್ಸಿಗೆ ನೋವು ಮಾಡಿದ್ರೆ ಒಂದು 10 ದಿವಸ ತಲೆಯಲ್ಲಿ ಇರುತ್ತೆ, ಅದು ಹೋಗಲ್ಲ ಕೆಲವು ಸಾರಿ. ಹಾಗೆ ಸಂತೋಷನೂ ಕೂಡ ಎಷ್ಟೋ ದಿವಸ ಮನಸ್ಸಲ್ಲಿ ಇರುತ್ತೆ, ಹೋಗಲ್ಲ, ಡೀಪಾಗಿರೋದು. ಆಮೇಲೆ ಕೆಲವೆಲ್ಲ ಚೋಟ ಮೋಟ ಎಲ್ಲ ಹೋಗ್ಬಿಡುತ್ತೆ. ಇಂಥವೆಲ್ಲ ಮನಸ್ಸಲ್ಲಿ ಬ್ಲೂ ಪ್ರಿಂಟಾಗಿ ಉಳ್ಕೊಂಡು ನಾವು ತಗೊಳ್ಳೋ ಡಿಸಿಷನ್ಗೆ ಇದೆಲ್ಲ ಕಾರಣವಾಗ್ತವೆ. ಜನ್ಮ ಜನ್ಮಾಂತರದ ಕರ್ಮ ಸಂಬಂಧದಿಂದ ಒಗೆಯುವುದು. ಅದನ್ನರಿತು ಅದನ್ನು ತಿಳ್ಕೊಂಡು, ಯಾಕೆ ತಿಳ್ಕೋಬೇಕು? ನೆಕ್ಸ್ಟ್ ಲೈನ್ ನೋಡಿ. ನಿರ್ಮಮದ, ನಿರ್ಮಮ ನಂದು ಯಾವುದು ಅಲ್ಲ ಅಂತ ಅಂದ್ಕೊಂಡು ನಿರ್ಮಲ ಉತ್ಸಾಹದ, ನಿರ್ಮಲ ಶುದ್ಧ ಉತ್ಸಾಹದಿಂದ ಏನು ನೀನು ಆಚರಿಸೇ, ನೀನೇನಾರು ಆಚರಿಸಿದರೆ ಬ್ರಹ್ಮ ಸಾಮೀಪ್ಯವೆಲ್ಲ Mankuthimmana. ಬ್ರಹ್ಮ ಸಾಮೀಪ್ಯ, ಭೂಮಾವಸ್ಥೆ, ಭೂಮಾವಸ್ಥೆ ನಿರ್ಮಮದ ನಿರ್ಮಲ ಉತ್ಸಾಹದಿಂದ ನೀನು ಆಚರಿಸೇ ಬ್ರಹ್ಮ ಸಾಮೀಪ್ಯ. ನಾನು ತಗೊಳ್ಳೋ ಡಿಸಿಷನ್ನೆಲ್ಲ ಎಷ್ಟೋ ಜನ್ಮಗಳ ಹಿಂದಿಂದ ಬರೋದು. ಆ ಡಿಸಿಷನ್ ತಗೊಳ್ಳೋವಾಗಲೂ ನಾನು ನನ್ನ ಸ್ವಂತತನವನ್ನು ಬಿಟ್ಟು ಪರಮಾತ್ಮ ತತ್ವ ನನ್ನ ಮೂಲಕ ಕೆಲಸ ಮಾಡ್ತಾಯಿದೆ ಅಂದ್ಕೊಂಡು ಉತ್ಸಾಹ, ಆ ಪರಮಾತ್ಮ ತತ್ವ ನನ್ನ ಮೂಲಕ ಮಾಡ್ತಾಯಿದೆ ಅಂದ್ಕೂಡಲೇ ಉತ್ಸಾಹ ಬಂದುಬಿಡುತ್ತೆ. ಅದು ಲಿಂಕ್, ಅದು ಒಂದಕ್ಕೊಂದು. ನಿಮ್ಮ ಮಗನ ಮದುವೆ ಅಂದರೆ ಬೆಳಿಗ್ಗೆಯಿಂದ ಎಷ್ಟು ಉತ್ಸಾಹದಲ್ಲಿ ಓಡಾಡ್ತೀರ, ಆಡ್ತೀರ ಇಲ್ವಾ? ಹಾಂ, ಪರಬ್ರಹ್ಮ ತತ್ವ ಇಡೀ ಭೂಮಂಡಲದ ಒಡೆಯ, ಮೂರು ಲೋಕದ ಒಡೆಯ ಒಳಗಡೆ ನನ್ನ ಮೂಲಕ ಮಾಡ್ತಾ ಇದ್ದಾನೆ ಅಂತ ನಾವು ಅಂದ್ಕೊಂಡ್ರೆ ಎಷ್ಟು ಉತ್ಸಾಹ ಬರಬೇಕು.
ಬರೀ ಚಿಕ್ಕ ಚಿಕ್ಕ ಮೆಟೀರಿಯಲ್ ರಿಲೇಷನ್ಶಿಪ್ಗೆ ನಮ್ಗೆ ಇಷ್ಟೊಂದು ಉತ್ಸಾಹ ಬಂದುಬಿಡುತ್ತೆ. ಪರಬ್ರಹ್ಮ ತತ್ವ ಒಳಗಡೆ, ಆ ಮೂರು ಲೋಕದ ಒಡೆಯ ಒಳಗಡೆ ಇದ್ದಾನೆ, ಅವನ ಜೊತೆ ನಾನು ಮಾಡ್ತಾ ಇದ್ದೀನಿ, ಅವನ ಜೊತೆ ಸಂಬಂಧ ಬೆಳೆಸ್ತಾ ಇದ್ದೀನಿ ಪರಬ್ರಹ್ಮ ತತ್ವದ ಜೊತೆ, ಅವನೇ ನಾನಾಗ್ಲಿಕ್ಕೆ ಹೋಗ್ತಾ ಇದ್ದೀನಿ. ಇದು ಬ್ರಹ್ಮ ಸಾಮೀಪ್ಯ. ಬ್ರಹ್ಮಾನುಸಂಧಾನ ಲೋಕಸಂಧಾನದಲ್ಲಿ ಬ್ರಹ್ಮದರ್ಶನವೆಲ್ಲ ನಿಮ್ಮನ್ನು ನೋಡ್ತಾ ಇದ್ದರೆ ಬ್ರಹ್ಮನ್ ನೋಡ್ಬೇಕು ನಾನು. ನಿಜವಾಗ್ಲೂ ನನ್ನಲ್ಲಿ ಆ ಅಂತಃಕರಣ ಶುದ್ಧಿ ಇದ್ದರೆ ಆಮೇಲೆ ಬ್ರಹ್ಮಾನುಭವ, ದೇಹ ಕರಣ ಅನುಭವ, ನನ್ನ ದೇಹ ನನ್ನ ಇಂದ್ರಿಯಗಳೇ ಆಗುವ ಅನುಭವ. ಯಾರು ಅನುಭವ ಅನುಭವಿಸ್ತಾ ಇರೋದು? ನನ್ನ ಈಗೋ ಕರೆಕ್ಟು. ನನ್ನ ಕಣ್ಣು ಶ್ರೋತ್ರಸ್ಯ ಶ್ರೋತ್ರಂ ಮನಸೋ ಮನೋ ಯದು ವಾಚೋ ಹವಾಚಸ್ಯ ಪ್ರಾಣಸ್ಯ ಪ್ರಾಣಃ, ಪ್ರಾಣದ ಪ್ರಾಣ, ಕಣ್ಣಿನ ಕಣ್ಣು, ಕಿವಿಯ ಕಿವಿ, ಯಾರು ನ ತತ್ರ ಚಕ್, ಕಣ್ಣಲ್ಲಿಗೆ ಹೋಗಲ್ಲ, ಕಿವಿಯಲ್ಲಿ ಕೇಳೋಕ್ಕಾಗಲ್ಲ, ಬುದ್ಧಿಯಿಂದ ತಿಳ್ಕೊಳ್ಳೋಕ್ಕಾಗಲ್ಲ, ಒಳಗಡೆ ಇದೆ ಪರಬ್ರಹ್ಮ ತತ್ವ. ನನ್ನ ಮೂಲಕ ನಾನು ಸರೆಂಡರ್ ಆದಾಗ ನನ್ನ ಮೂಲಕ ಪರಬ್ರಹ್ಮ ತತ್ವ ಜಾಸ್ತಿ ಕೆಲಸ ಮಾಡಲಿಕ್ಕೆ ಶುರುವಾಗುತ್ತೆ. ನಿರ್ಮಮದ, ನನ್ನ ಸ್ವಂತದ್ದೇನಿರಲ್ಲ, ನಾನು ನಾನು ಅಂತ ಏನಿರಲ್ಲ. ಆ ನಾನು ನಾನು ಯಾವಾಗಿರಲ್ವೋ ನಿರ್ಮಲ ಉತ್ಸಾಹ ನೀನು ಆಚರಿಸೆ. ಈ ಥರ ಆಚರಣೆ ಮಾಡ್ಕೊಂಡೋದ್ರೆ ಬ್ರಹ್ಮ ಸಾಮೀಪ್ಯ, ಯಾವಾಗಲೂ ಬ್ರಹ್ಮಕ್ಕೆ ಹತ್ತಿರವಾಗಿರ್ತೀರಾ. ಪಿತೃಲೋಕ, ಕುಬೇರಲೋಕ, ಅದಕ್ಕಿಂತ ಅದೆಲ್ಲ ಇರಲಿ ಕಲ್ಪನೆಗಳಾದರೂ ಪಾಡಿಗಿರಲಿ, ಹೋಗ್ಬರೋದು ಬ್ರಹ್ಮಲೋಕ. ಇಲ್ಲಿ ನೋಡಿ, ಇವಾಗ ಇರೋವಾಗ ಏನಾಗಿದೆ ನಿಮಗೆ? ಉಸಿರಾಡ್ತಾ ಇರೋವಾಗ, ನಿಮ್ಮ ಮನಸ್ಸು ಬುದ್ಧಿ ಚೆನ್ನಾಗಿರೋವಾಗ, ಜಂತೂನಾಂ ನರಜನ್ಮ ದುರ್ಲಭತರಂ, ಮನುಷ್ಯ ಜನ್ಮ ಬಹಳ ಕಷ್ಟ ಬರೋದು. ಇಂಥ ಜನ್ಮ ಬಂದಾಗ ಯಾಕೆ ಇದನ್ನು ಇದಕ್ಕೆ ಉಪಯೋಗಿಸ್ಕೋಬಾರ್ದು? ನಿರ್ಮಮದ ನಿರ್ಮಲೋತ್ಸವ ನೀನು ಆಚರಿಸಿ ಬ್ರಹ್ಮ ಸಾಮೀಪ್ಯ, you are Brahman. ಏನಾದ್ರು ಅಬ್ಜೆಕ್ಷನ್ ಇದೆಯಾ? ಅಬ್ಜೆಕ್ಷನ್ ಇದೆಯಾ? ಅಬ್ಜೆಕ್ಷನ್ ಇದೆಯಾ ಅಂತ ಅಲ್ಲ, ಕೆಲವು ಸರಿ ಅರ್ಥ ಆಗದೋದ್ರೆ ಕಷ್ಟ ಆಗುತ್ತೆ. ನಾವು ಸ್ವಲ್ಪ ಡೀಪಾಗಿ ಹೋದಾಗ ನಮ್ಗೆ ಅರ್ಥ ಆಗುತ್ತೆ. ಪಾಪ ಕೇಳೋದು ಏನು ಹೇಳ್ತಾ ಇದ್ದಾರೆ, ಅದನ್ನೇ ಹೇಳ್ತಾ ಇದ್ದಾರೆ, ಈ ಕಡೆ ಆಗುತ್ತೆ, ಆ ಕಡೆ ಹೋಗ್ತಾ ಇದೆ, ಏನಾಗ್ತಾ ಇದೆ.
ಇನ್ನೊಂದು ಸರಿ ಓದ್ತೀನಿ ನೋಡಿ. ಧರ್ಮ ಇದು ಭಾಳ ಡೀಪ್ ಕಗ್ಗಗಳು ಇವೆಲ್ಲ. ನಾವು ಸ್ವಲ್ಪ ನಮ್ಮನ್ನು ತೊಡಗಿಸಿಕೊಂಡ್ರೆ ಅಧ್ಯಾತ್ಮದ ಮಾರ್ಗದಲ್ಲಿದ್ದರೆ ಇದೆಲ್ಲ ಭಾಳ ಬೇಗ ಅರ್ಥ ಆಗುತ್ತೆ. ಧರ್ಮ ನಿರ್ಣಯ ನಿನಗೆ ಜನ್ಮ ಜನ್ಮಾಂತರದ ಕರ್ಮ ಸಂದರ್ಭದಿಂದ ಒಗೆಯುವುದು. ಅದನ್ನರಿತು ನಿರ್ಮಮದ ಮಮತ್ವ ಬಿಟ್ಟು ನಿರ್ಮಲ ಉತ್ಸಾಹದ ನಿರ್ಮಲೋತ್ಸಾಹದ ನೀನು ಆಚರಿಸಿ ಬ್ರಹ್ಮ ಸಾಮೀಪ್ಯ ಬೆಲೋ. ಬ್ರಹ್ಮಕ್ಕೆ ಬಹಳ ಹತ್ತಿರ. ನೀವೇನು ಭೂಮ ಅಂತ ಹೇಳ್ತಾ ಇದ್ದೀರಿ? Tons and tons of joy. ಪ್ರತಿ ಕೆಲಸ ಮಾಡುವಾಗಲೂ ಜಾಯ್, ಹ್ಯಾಪಿನೆಸ್. ಯಾರು ನಿಮಗೆ ಹ್ಯಾಪಿನೆಸ್ ಕೊಡೋದೇನಲ್ಲ, ನೀವೇ.
ನಮ್ಮ ಆನಂದ ನಾವು ಬುದ್ಧಿ
ಸಚ್ಚಿದಾನಂದಗಳು ಆತ್ಮ ಸ್ವಭಾವ ರಸ, ಬಚ್ಚಿಡುವುದು ಅದನ್ನು ಜೀವಿತೆಯ ಮಾಯಿಕತೆ. ಜೀವನದ ಮಾಯೆ ಆ ರಸವನ್ನು ಬಚ್ಚಿಟ್ಟಿದೆ. ಆದರೆ ಇಕ್ಷುವೋಲ್ ಜೀವ, ಕಬ್ಬಿನ ಹಾಗೆ ಜೀವ ಇದು. ಗಾಣದವಲ್ ಜಗನ್ಮಾಯೆ, ಈ ಪ್ರಪಂಚದ ಮಾಯೆ ನಮ್ಮನ್ನು ಜಗ್ಗಿ ಜಗ್ಗಿ
ಹೇಳ್ತಾರೆ.
ಜಗದು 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 ನಮ್ಮ ರಸ ತೆಗಿತಾರಲ್ಲ. ಇಕ್ಷುವೋಲ್ ಜೀವ ಮಾಯ ನಿತ್ಯ ವೀಳೆಯ ಆಲೆಮನೆ, ಕಬ್ಬಿನಿಂದ ರಸ ತೆಗೆಯುವಂತಹ ಫ್ಯಾಕ್ಟ್ರಿ ಯಾವುದು? ಈ ಭೂಮಿ. ನಮ್ಮ ರಸನ ತೆಗೆಯುವಂಥದ್ದು. ಸಚ್ಚಿದಾನಂದಗಳು ಆತ್ಮ ಸ್ವಭಾವ ರಸ. ನಿರ್ಮಮದ ನಿರ್ಮಲೋತ್ಸವ ನೀನಾಚರಿಸೆ ಬ್ರಹ್ಮ ಸಾಮೀಪ್ಯ ಅಂದರೆ ನೀವೇ ಸತ್ತು, ನೀವೇ ಚಿತ್, ನೀವೇ ಆನಂದ, ಎಲ್ಲ ನೀವೇ. ಆ ನಿರ್ಮಮ ಇರಬೇಕು. ಹಾಂ, ನೆಕ್ಸ್ಟ್ ಇನ್ನೊಂದು ಕಗ್ಗ ಓದ್ತೀನಿ, ಆಮೇಲೆ ಮುಗಿಸ್ಬಿಡೋಣ. ಹಾಂ, ಇದಕ್ಕೇನು ಮಾಡಬೇಕು ನೋಡಿ, ಅದೇ ಬಂತು. ಇದು ಭಾಳ ಕಷ್ಟ, ಮಾಡೋಕ್ಕಾಗಲ್ಲಲ್ಲ, ಏನು ಮಾಡೋದು? ನಾವು ಸ್ಪಿರಿಚುವಲ್ ಲೈನ್ ಹೋಗ್ಬೇಕು ಅಂತ ಭಾಳ ಆಸೆ, ಏನು ಮಾಡೋದು? 792, 792 ನಮ್ಮ ಕೈಲಿ ಆಗಲ್ಲ. ಇದಕ್ಕೆ ಯಾರೋ ಇನ್ನೊಬ್ಬರು ಬಂದು ಏನೋ ಮಾಡಬೇಕು. ನಾವು ಹೇಳ್ದಲ್ಲ, ಇದು ಕಾರ್ಪೆಂಟ್ರಿಗೆ ಕಾರ್ಪೆಂಟ್ರೇ ಬರಬೇಕು, ಪ್ಲಂಬರೇ ಬರಬೇಕು, ಅದು ಇವನೇ ಬರಬೇಕು, ಆ ಥರ ಇದಕ್ಕೆ ಯಾರೋ ಬರಬೇಕು. ಯಾರು ಬರಬೇಕು? ಹಾಂ, ಆಶೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು, ಕ್ಲೇಶದ ಪರೀಕ್ಷೆಗಳಿಗೆನ್ನ ಕರೆಯದಿರು, ಬೇಸರದ ಪಾತಕ ಸ್ಮೃತಿಯ ಚುಚ್ಚದಿರ್ ಎನ್ನುತ್ತ ಈಶನನ್ನು ಬೇಡುತ್ತಿರೋ ಮಂಕುತಿಮ್ಮ.
ಚೆನ್ನಾಗಿದೆ.
ಆಸೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು, ಕ್ಲೇಶದ ಪರೀಕ್ಷೆಗಳಿಗೆನ್ನ ಕರೆಯದಿರು, ಬೇಸರದ ಪಾತಕ ಸ್ಮೃತಿಯ ಚುಚ್ಚದಿರು ಎನ್ನುತ್ತಾ ಈಶನನು ಬೇಡುತ್ತಿರೋ ಮಂಕುತಿಮ್ಮ. ಇನ್ನೊಂದು ಕಗ್ಗ ಓದ್ಬಿಡ್ತೀನಿ, ಯಾಕಂದರೆ ಅದು ಇವತ್ತು ಅಲ್ಲಿ ಹಾಕ್ಬಿಟ್ಟಿದ್ದೀನಿ, ಅದರಿಂದ ಅದು ಓದೇ ಬಿಡ್ತೀನಿ. ಒಂದು ನಿಮಿಷ. 813 ತಗೊಳ್ಳಿ. ಕೆಲವು ಸಾರಿ ನಮಗೆ ಅಹಂಕಾರ ಬಂದುಬಿಡುತ್ತೆ ಈ ಸ್ಪಿರಿಚುವಲ್ ಲೈನಲ್ಲಿ ಹೋದಾಗ, ಅವಾಗೇನಾಗುತ್ತೆ ಅಂತ. 813 ತಗೊಳ್ಳಿ ಸರ್.
ಬಿಟ್ಟನೆಲ್ಲವನೆಂಬ ಹೃದಯ ಶೋಷಣೆ ಬೇಡ. ಎಲ್ಲ ಬಿಟ್ಬಿಟ್ಟಿದ್ದೀನಿ ನಾನು, ಹೃದಯ ಶೋಷಣೆ ಬೇಡ. ಕಟ್ಟಿಕೊಳ್ಳುವ ಶಿರಪೀಡೆಯೂ ಬೇಡ, ಕಟ್ಟಿಕೊಳ್ಳೋ ತಲೆನೋವು ಬೇಡ, ಬೀಳೋದು ಬೇಡ, ಕಟ್ಕೊಳ್ಳೋದು ಬೇಡ. ತೊಟ್ಟು ನಿರಹಂಕೃತಿಯ ಕವಚವ ನೀಂಪೋರು. ಸರ್, ಆವಾಗ ನಾವು ಡಿಸ್ಕಸ್ ಮಾಡಿದ್ವಲ್ಲ ಬಂದಾಗ, ತೊಟ್ಟು ನಿರಹಂಕೃತಿಯ ಕವಚವ ನೀಪೋರು, ನೀವೆಲ್ಲೇ ಇರಲಿ, ನಿಮ್ಮ ಒಳಗೆ ನಿರಹಂಕಾರದ ಕವಚ ಇರುತ್ತೆ. ನಿರಹಂಕಾರದ ಕವಚ ಏನು? ಯಾವುದರಲ್ಲೂ ನಾನಿಲ್ಲ, ಯಾರು ಬಂದರೂ ಉತ್ತರ, ಯಾರು ಬಂದರೂ ಆಯಿತು, ನೀವು ಬಂದರೆ ಆಯ್ತು, ನೀವು ಬಂದರೆ ಆಯ್ತು. ಆವಾಗ ಹೇಳ್ದಿಲ್ಲ ಚಿನ್ಮಯ ಅಂದರು, live as though you are dead. ಒಬ್ಬ ಡೆಡ್ ಪರ್ಸನ್ ಕೂತಿದ್ದಾನೆ, ಯಾರೋ ಕೇಳ್ತಾರೆ, ಅವನು ಉತ್ತರ ಹೇಳೋದು, ಏನೋ ಒಂದು ಹೇಳೋದು, ಕರೆಕ್ಟಾ? ನೋಡಿ, ಬಿಟ್ಟನೆಲ್ಲವ ಹೃದಯ ಶೋಷಣೆ ಬೇಡ, ಕಟ್ಟಿಕೊಳ್ಳುವ ಶಿರಪೀಡೆಯೂ ಬೇಡ, ತೊಟ್ಟು ನಿರಹಂಕೃತಿಯ ಕವಚವನ್ನು ನೀಂಪೋರು, ಮುಟ್ಟದು ಇಳೆ ಹಸಿ ನಿನ್ನ. ಭೂಮಿಯ ಕತ್ತಿ ನಿನ್ನನ್ನು ಏನು ಮಾಡಲ್ಲ, ಭೂಮಿಯ ಆಯುಧ ಏನೂ ಮಾಡಲಿಕ್ಕಾಗಲ್ಲ. ಈಗ ನನ್ನ ಭೂಮಿಯ ಆಯುಧ ಏನು ನನಗೆ ಮಾಡಲಿಕ್ಕಾಗಲ್ಲ, ಯಾಕಂದರೆ ನನ್ನ ಹತ್ರ ಅಷ್ಟು ಕಗ್ಗಗಳ ಒಳಗಿದೆ. ಯಾರು ಏನೇ ಬಂದು ಎದುರುಗಡೆ ಯಾವ ರೀತಿ ಅಟ್ಯಾಕ್ ಮಾಡಿದ್ರು ಕೂಡ ನನಗೆ ಗೊತ್ತಿದ್ದಂಗೆ ಅವರ ಮೈಂಡೊಳಗೆ ನಾನು ಹೋಗ್ಬಿಟ್ಟಿರ್ತೀನಿ. ನಾನೇ ಅವನಾದಾಗ ಅವನೇನು ಮಾತಾಡ್ತಾನೆ. ರಮಣ ಮಹರ್ಷಿಗಳ ಹತ್ರ ಹೋದಾಗ ಏನಾಗುತ್ತೆ, ಏನೇನೋ ಕ್ವಶನ್ ಹಾಕ್ಕೊಂಡು ಹೋಗ್ತಿದ್ರಂತೂ, ಬರೋವಾಗೆಲ್ಲ ಏನಿಲ್ಲ, ಸಾಲ್ವ್ ಆಗುತ್ತೆ. ಆ ಮೈಂಡೊಳಗೆ ನೀವು ಹೋದ್ಮೇಲೆ, ನೀವೇ ಅವನಾದಮೇಲೆ ಏನು ಮುಟ್ಟದು ಇಳೆಯ ಹಸಿ, ಭೂಮಿಯ ಆಯುಧ ನಿನ್ನನ್ನು ಮುಟ್ಟದು, ಮುಟ್ಟಲ್ಲ. ಇದು ಬ್ಲೆಸ್ಸಿಂಗ್ ಆಫ್ ಸ್ಪಿರಿಚುವಲ್ ಸಾಧನ. ನೀವು ಯಾರ ಹತ್ರ ಮಾತಾಡಿದ್ರೂ ಕೂಡ ನಿಮ್ಮನ್ನು ಯಾರೂ ನಿಮ್ಮನ್ನು ನೋಯಿಸಲ್ಲ. ನೋಯಕ್ಕೆ ಇಷ್ಟ, ಯಾಕಂದರೆ ನೀವು ಮೈಂಡಲ್ಲಿ ಹೋಗ್ಬಿಟ್ಟಿರ್ತೀರಿ. Without your knowledge you already gone into his mind, possessed. ಇದು ನಿಮ್ಗೆ ಗೊತ್ತಿಲ್ಲದಂಗೆ ಆಗುತ್ತೆ. ಈ ಭೂಮಾ ವಿದ್ಯೆ ಹೇಳ್ತೀರಲ್ಲ, ನೀವು ಸ್ಪ್ರೆಡ್ ಆಗ್ತೀರಲ್ಲ, ಅದರ ಎಫೆಕ್ಟ್ ಇದು. ಸತ್ತ ಸತ್ತ ಸಾಮಾನ್ಯ, ಸತ್ತ ಸಾಮಾನ್ಯ ಕೋಟಿ, you are spread, just spread. ನೋಡಿ, ಇದನ್ನು ಕಾಂಟೆಂಪ್ಲೇಟ್ ಮಾಡಿ, ಏನಾದ್ರು ಸಾಧ್ಯ ಆಗುತ್ತಾ ನೋಡಿ. ಮುಂದಿನ ಕ್ಲಾಸ್ ತುಂಬ ಕಷ್ಟ ಇದೆ ಇದು. ನಾನೇನೋ ಹೇಳಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾಳೆ ಎಷ್ಟಾಗಲಿ ಏನೇನು ಹೋಗೋಣ, ಬೇರೆ ದಾರಿ ಸ್ವಲ್ಪ ಇನ್ನೂ ಸ್ವಲ್ಪ ತಯಾರಾಗಿ ಬನ್ನಿ, ಏನಾದರೂ ಆದರೆ ಆಗಲಿ ಅಂತ.
ನೀವು ಈ ಥರನೇ ಹೋಗ್ಬೇಕಷ್ಟೇ, ಇನ್ನು ದಾರಿ ಬೇರೆ ಇಲ್ವೇ ಇಲ್ಲ, ದಾರಿನೇ ಇಲ್ಲ.